ನನ್ನ ಬಾಲ್ಯದಿಂದಲೂ ಎಲ್ಲದರಲ್ಲಿಯೂ ಎಲ್ಲೆಲ್ಲೂ ದೇವರನ್ನು ಕಾಣುವುದರ ಮೂಲಕ ಪ್ರಪಂಚದಲ್ಲಿ ಆನಂದದಿಂದಿರುವ ವಿಚಾರವನ್ನು ಕೇಳಿರುವೆ. ಆದರೆ ನಾನು ಪ್ರಪಂಚದಲ್ಲಿ ಮುಳುಗಿ ಕೆಲವು ಪೆಟ್ಟುಗಳನ್ನು ತಿಂದೊಡನೆ ಆ ವಿಚಾರ ಮಾಯವಾಗುತ್ತದೆ. ಎಲ್ಲ ಮಾನವರಲ್ಲೂ ದೇವರಿದ್ದಾನೆ ಎಂದು ಯೋಚಿಸುತ್ತಾ ದಾರಿಯಲ್ಲಿ ಹೋಗುವಾಗ ಹಿಂದಿನಿಂದ ಶಕ್ತಿಶಾಲಿಯೊಬ್ಬ ನನ್ನನ್ನು ನೂಕಿ ಹೋದಾಗ ಕಾಲು ದಾರಿಯಲ್ಲಿ ಅಂಗಾತ ಬೀಳುತ್ತೇನೆ. ತಕ್ಷಣ ವಿಚಾರ ಮಾಯವಾಗಿ ರಕ್ತ ತಲೆಗೆ ನುಗ್ಗಿ ಮುಷ್ಟಿ ಕಟ್ಟುತ್ತಾ ಮೇಲೇಳುತ್ತೇನೆ. ಆ ಕ್ಷಣವೇ ನಾನು ಹುಚ್ಚನಾಗುತ್ತೇನೆ. ಎಲ್ಲವೂ ಮರೆತು ಹೋಗುತ್ತದೆ. ದೇವರನ್ನು ಇರಿಸುವ ಬದಲು ದೆವ್ವ ಕಾಣುತ್ತದೆ. ನಾವು ದೆವ್ವ, ವಸ್ತುಗಳು ಎಲ್ಲೆಲ್ಲೂ ದೇವರನ್ನು ಕಾಣಬೇಕು ಎಂದಿದ್ದಾರೆ. ಸೋಲುಗಳನ್ನು ಚಿಂತಿಸದಿರಿ, ಅವು ಸಹಜ. ಆ ಸೋಲುಗಳೇ ಜೀವನದ ಸೌಂದರ್ಯ. ಅವಿಲ್ಲದ ಜೀವನ ಹೇಗಿರುತ್ತಿತ್ತು? ಪ್ರಯತ್ನಗಳಿಲ್ಲದೆ ಏನನ್ನಾದರೂ ಹೊಂದಿದರೆ ಅದಕ್ಕೆ ಬೆಲೆ ಇರದು. ಜೀವನದ ಕಾವ್ಯವಾದರೂ ಎಲ್ಲಿರುತ್ತಿತ್ತು? ಪ್ರಯತ್ನಗಳನ್ನು, ತಪ್ಪುಗಳನ್ನು ನೀವು ಎಂದೆಂದಿಗೂ ಚಿಂತಿಸದಿರಿ. ನಾನು ಹಸುವೊಂದು ಸುಳ್ಳು ಹೇಳಿದ್ದನ್ನು ಕಂಡಿಲ್ಲ. ಆದರೆ ಅದು ಹಸುವೇ, ಮನುಷ್ಯನಾಗಿಲ್ಲ. ಆದ್ದರಿಂದ ಆ ಸೋಲನ್ನು ಸ್ವಲ್ಪ ಹಿಮ್ಮೆಟ್ಟುವುದನ್ನು ಗಮನಿಸದೆ ಸಾವಿರ ಸಲ ಆದರ್ಶಗಳನ್ನು ಎತ್ತಿ ಹಿಡಿಯಿರಿ. ಸಾವಿರ ಸಲ ಸೋತರೂ ಇನ್ನೊಮ್ಮೆ ಪ್ರಯತ್ನಿಸಿರಿ. ಎಲ್ಲದರಲ್ಲಿಯೂ ದೇವರನ್ನು ಕಾಣುವುದೇ ಮನುಷ್ಯನ ಆದರ್ಶವಾಗಿದೆ. ಗುರುಗಳಾದ ರಾಮಕೃಷ್ಣರು ಮರಣಿಸಿದ ನಂತರ ನರೇಂದ್ರನು ಅವರ ಸ್ಥಾನವನ್ನು ವಹಿಸಿಕೊಂಡನು. ಗುರುಗಳು ಸತಿ ಶಾರದಾಂಬೆಯು ಪ್ರತಿಯೊಂದನ್ನು ಗಮನಿಸುತ್ತಿದ್ದರು. ರಾಮಕೃಷ್ಣರ ಅಪಾರ ಶಿಷ್ಯವೃಂದ ತಮ್ಮ ಹೆಸರುಗಳನ್ನು ಬದಲಿಸಿಕೊಂಡರು. ನರೇಂದ್ರನು ವಿವೇಕಾನಂದ ಎಂದು ತನ್ನ ಹೆಸರನ್ನು ಬದಲಾಯಿಸಿಕೊಂಡನು. ನರೇಂದ್ರನಿಗೆ ಬಲಗೈಯಾಗಿ ಕಾರ್ಯ ನಿರ್ವಹಿಸುತ್ತಿದ್ದ ರಾಖಾಲ ತನ್ನ ಹೆಸರನ್ನು ಬ್ರಹ್ಮಾನಂದ ಎಂದು ಹೇಳಿಕೊಂಡನು. ಹೀಗೆ ಹಲವಾರು ಶಿಷ್ಯರು ತಮ್ಮ ಹೆಸರುಗಳನ್ನು ಬದಲಿಸಿಕೊಂಡರು. ಹೆಸರಿನ ಕೊನೆಯಲ್ಲಿ ನಂದ ಎಂದು ಸೇರಿಸಿದರು. ಅಂದರೆ ಪ್ರತಿಯೊಬ್ಬರೂ ಆನಂದವಾಗಿರಬೇಕು ಎಂದು ನಂದ ಎಂದು ಸೇರಿಸಿಕೊಂಡರು. ನರೇಂದ್ರನು ತನ್ನ ಕರೆಸಿಕೊಂಡನು. ತನ್ನ ಗುರುಗಳು ಬೋಧಿಸಿದ ವಿಷಯಗಳನ್ನು ಇಡೀ ಭಾರತದ ಎಲ್ಲ ಕಡೆ ತಿರುಗಿ ಪ್ರಚಾರ ಮಾಡಲು ಇಚ್ಛಿಸಿದನು. ಮೊದಲು ಕಲ್ಕತ್ತೆಯ ಒಂದು ಹಾಳು ಬಿದ್ದ ಮನೆಯಲ್ಲಿ ರಾಮಕೃಷ್ಣರ ಹೆಸರಿನಲ್ಲಿ ಒಂದು ಯೋಗ ಮಂದಿರವನ್ನು ತೆರೆಯಲಾಯಿತು. ರಾಮಕೃಷ್ಣರು ದೈಹಿಕವಾಗಿ ದೂರವಾದರೂ ಅವರ ಉಪದೇಶಗಳು ಮಾತ್ರ ಎಲ್ಲರ ಮನದಲ್ಲಿ ಅಚ್ಚಳಿಯದಂತೆ ಉಳಿದರು. ರಾಮಚಂದ್ರ ದತ್ತ ತೋಟದಲ್ಲಿ ಹಾಳು ಮನೆಯಲ್ಲಿ ರಾಮಕೃಷ್ಣರ ಹೆಸರಿನಲ್ಲಿ ಮೊಟ್ಟಮೊದಲನೆಯ ಸಂಸ್ಥೆ ಆರಂಭವಾಯಿತು. ಅದಕ್ಕೆ ಯೋಗೋದ್ಯಾನ ಎಂದು ಕರೆದರು. ಅಲ್ಲಿ ರಾಮಕೃಷ್ಣ ಅಸ್ಥಿಗಳನ್ನು ಇಟ್ಟು ಪೂಜಿಸಿದರು. ಮೊದಲು ಉಳಿದುಕೊಂಡು ಕಾಶಿ ಮನೆಯನ್ನು ಬಿಟ್ಟು ಅನುಕೂಲಗಳನ್ನು ಮಾಡಿಕೊಡಲಾಯಿತು. ನರೇಂದ್ರನು ಗುರುಪತ್ನಿ ಶಾರದಾಂಬೆಯವರ ಜೊತೆ ಬಂದು ಹಾಳು ಮನೆಯಲ್ಲಿ ನೆಲೆಸಿದರು. ಮುಂದೆ ಅವರು ತಮ್ಮ ಕಾರ್ಯಕ್ರಮಗಳನ್ನು ಹೇಗೆ ನಿರ್ವಹಿಸಬೇಕು ಎಂದು ನಿರ್ಧರಿಸಿದರು.
ಗುರುಗಳ ಮರಣದ ನಂತರ ತಮ್ಮ ಧರ್ಮ ಉಪದೇಶಗಳನ್ನು ಭಾರತದ ಎಲ್ಲ ಕಡೆ ಪ್ರಚಾರ ಮಾಡಬೇಕು ಎಂದು ವಿವೇಕಾನಂದ ನಿರ್ಧರಿಸಿದರು. ಅದಕ್ಕೆ ಬೇಕಾಗುವ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡರು. ಅಲ್ಲಿಯ ವಿವೇಕಾನಂದರು ತಮ್ಮ ಮೊದಲ ಭಾಷಣವನ್ನು ಪ್ರಾರಂಭಿಸಿದರು. ಅವರು ತನ್ನ ಮಿತ್ರ ಸಹೋದರರನ್ನು ಕುರಿತು, ಸೋದರ ಸೋದರಿಯರೇ, ಇಲ್ಲಿನ ಗಾಳಿ ನನಗೆ ಪವಿತ್ರ, ಇಲ್ಲಿನ ಮಣ್ಣು ನನಗೆ ಪವಿತ್ರ, ಅದೇ ನನ್ನ ಪುಣ್ಯ ಎಂದು ಹಾಡಿ ಹೊಗಳಿದರು. ಸಾಯಂಕಾಲದ ಸಮಯದಲ್ಲಿ ಭಜನೆ ಪೂಜೆಗಳನ್ನು ನಿರ್ವಹಿಸುತ್ತಿದ್ದರು. ವಿವೇಕಾನಂದ ಸಂಪೂರ್ಣ ಭಾರತಕ್ಕೆ ಯಾತ್ರೆಯನ್ನು ಕೈಗೊಂಡರು. ಪ್ರೇಮಾನಂದರ ಜೊತೆ ವಿವೇಕಾನಂದ ಕಾಶಿಗೆ ಹೋದರು. ಇಲ್ಲಿ ಜನರು ವಿವೇಕಾನಂದರ ಶಾಂತ ಭಕ್ತಿ ಮೂರ್ತಿಯನ್ನು ಕಂಡು ಬೆರಗಾಗಿ ಭವಿಷ್ಯವನ್ನು ನುಡಿದರು. ಅಲ್ಲಿರುವ ದ್ವಾರಕಾದಾಸರು ಮುಂದೆ ವಿವೇಕಾನಂದ ಮಹಾಪುರುಷನಾಗುವನು ಎಂದು ಹಾಡಿ ಹೊಗಳಿದರು. ಕಾಶಿಯ ತ್ರೈಲಿಂಗ ಸ್ವಾಮಿಗಳು ವಿವೇಕಾನಂದ ಸ್ವಾಮಿಯಾಗಿರುವವನು, ಇವನು ಮೌನವಾಗಿದ್ದರೂ ಸಾವಿರಾರು ಜನರ ಮೇಲೆ ತನ್ನ ಪ್ರಭಾವವನ್ನು ಬೀರಬಲ್ಲನು ಎಂದು ಹೇಳಿದರು. ವಿವೇಕಾನಂದರು ಹೋದ ಕಡೆ ಜನರು ಅವರ ಭಾಷಣವನ್ನು ಕೇಳಿ ವಿಸ್ಮೃತರಾಗಿ the times of India ಎಂಬ ಪತ್ರಿಕೆಯವರು ಇವರನ್ನು ಸಮುದ್ರದತ್ತ ಕೊಂಡೊಯ್ದಿದ್ದಾರೆ. ತಾವು ಭಾರತದ ಯಾತ್ರೆಯನ್ನು ಕೈಗೊಂಡಾಗ ಯಾರನ್ನೂ ತನ್ನ ಜೊತೆ ಕರೆದುಕೊಂಡು ಹೋಗಲಿಲ್ಲ. ಬರಿಗಾಲಲ್ಲಿ ಪರಕೀಯನಂತೆ ದೇಶವನ್ನು ಸಂಚಾರ ಮಾಡಿದರು. ಅವರು ಹೋದ ಕಡೆ ಅಲ್ಲಿಯ ಜನ ಜೀವನ, ಶಾಸ್ತ್ರ ಸಂಪ್ರದಾಯ, ವಿಶೇಷವಾದ ಸ್ಥಳಗಳನ್ನು ಸಂದರ್ಶಿಸಿ ಬರುತ್ತಿದ್ದರು. ಆ ಗ್ರಾಮವನ್ನು ಕಂಡು ವಿವೇಕಾನಂದರ ಮನಸ್ಸು ಪ್ರಫುಲ್ಲವಾಗಿತ್ತು. ಆ ಗ್ರಾಮದಲ್ಲಿರುವ ತಾಜ್ ಮಹಲನ್ನು ಸೌಂದರ್ಯವನ್ನು ಸಂತೋಷದಿಂದ ಸವಿಯಲು 6 ತಿಂಗಳು ಸಮಯ ಬೇಕು ಎಂದು ಹೇಳುತ್ತಿದ್ದರು. ಹೋದ ಕಡೆ ಪ್ರವಚನ, ಭಜನೆ, ಭಕ್ತಿಗೀತೆಗಳು, ಉಪದೇಶಗಳನ್ನು ಮಾಡುತ್ತಿದ್ದರು. ಅವರು ಆಗ್ರಾದಿಂದ ಬೃಂದಾವನಕ್ಕೆ ಹೋಗುವಾಗ ಒಬ್ಬ ಮೋಚಿಯ ಜೊತೆ ಹೊರಟರು. ಅವನು ಸೇದುವ ಗಡುಗಡಿಯನ್ನು ತಾನೂ ಸೇದಿದರು. ಗೋವರ್ಧನಗಿರಿಯಲ್ಲಿ ಶರತ್ಚಂದ್ರ ವಿವೇಕಾನಂದರ ಶಿಷ್ಯರಾದರು. ನೈನಿತಾಲ್ ಗುರ್ಜಿಪುರದಿಂದ ಹೊರಟು 1891ರಲ್ಲಿ ದಿಲ್ಲಿಯನ್ನು ತಲುಪಿದರು. ತನ್ನ ಜೊತೆ ಇರುವವರನ್ನು ಕಳುಹಿಸಿ ತಾನೇ ಒಂಟಿಯಾಗಿ ಬೇಕಾದ ಕಡೆ ಹೋಗುತ್ತಿದ್ದರು.